ಓಂ ಶಾಂತಿ. ನಾವು ಆತ್ಮದ ಅಷ್ಟ ಶಕ್ತಿಗಳನ್ನು ಮತ್ತು ದೇವಿಯರ ಅಷ್ಟ ಭುಜಗಳನ್ನು ನೋಡ್ತಾ ಇದ್ವಿ. ಪ್ರತಿಯೊಂದು ಭುಜ ಪ್ರತಿಯೊಂದು ಶಕ್ತಿಯ ಗುರುತಾಗಿದೆ. ಎಂಟು ಶಕ್ತಿಗಳು ಎಂಟು ಭುಜದ ದೇವತೆಗಳ ಗುರುತಾಗಿದೆ ಅಥವಾ ಎಂಟು ದೇವಿಗಳ ಗುರುತಾಗಿದೆ. ನಿನ್ನೆ ನಾವು ನೋಡಿದ್ವಿ ಪವರ್ ಟು ವಿಡ್ರಾ ಮತ್ತು ಪವರ್ ಟು ಡಿಟ್ಯಾಚ್, ಅದು ಮೊದಲನೆಯ ಶಕ್ತಿಯಾಗಿದೆ. ಹೇಗೆ ಎಲ್ಲದರಿಂದ ಡಿಟ್ಯಾಚ್ ಆಗಬೇಕು, ಅದರಿಂದ ಆಗುವ ಲಾಭಗಳೇನು ಅಂತ ತಿಳ್ಕೊಂಡ್ವಿ. ಎಷ್ಟು ಎಷ್ಟು ನಾವು ನಮ್ಮ ಮೇಲೆ ಅಟೆನ್ಷನ್ನ, ಗಮನವನ್ನು ಕೊಡ್ತಾ ಹೋಗ್ತೀವೋ ಸಿಚುವೇಶನ್ ಮತ್ತು ಜನಗಳ ಪ್ರಭಾವ ನಮ್ಮ ಮೇಲೆ ಬರೋದಿಲ್ಲ. ಯಾವಾಗ ನಾವು ನಮ್ಮ ಮೇಲೆ ನಾವು ಗಮನವನ್ನು ಕೊಡೋದಿಲ್ವೋ ಆಗ ಅವರು ಆ ರೀತಿ ಮಾಡಿದ್ರು, ಅವರ ಮಾತು ಹಾಗಿತ್ತು, ಅದಕ್ಕೋಸ್ಕರ ನಾನು ಆ ರೀತಿ ಮಾತುಬಾಡ್ ಮಾತಾಡಬೇಕಾಯಿತು, ಸಿಚುವೇಶನ್ನು ಆ ರೀತಿ, ಪರಿಸ್ಥಿತಿಗಳು ಆ ರೀತಿ ಇತ್ತು, ಅದಕ್ಕೋಸ್ಕರ ನಾನು ಆ ರೀತಿ ನಡ್ಕೊಂಡೆ ಅಂತ ಮಾತಾಡೋಕ್ಕೆ ಶುರು ಮಾಡ್ತೀವಿ. ಯಾವಾಗ ಈ ರೀತಿ ಹೇಳ್ತೀವಿ ಅಂತಂದಾಗ ನಾವು ಪ್ರತಿಯೊಂದರಲ್ಲೂ ಸಹ ಆ ಸಿಚುವೇಶನ್ ಮೇಲೆ ಅಥವಾ ವ್ಯಕ್ತಿಗಳ ಮೇಲೆ ಡಿಪೆಂಡೆಂಟ್ ಆಗಿರ್ತೀವಿ ಮತ್ತು ಅಟ್ಯಾಚ್ ಆಗಿರ್ತೀವಿ ಕೂಡ. ಪವರ್ ಟು ವಿಡ್ರಾ ಮತ್ತು ಪವರ್ ಟು ಡಿಟ್ಯಾಚ್ ಅಂದರೆ ಸಾಕ್ಷಿಯಾಗಿ ಎಲ್ಲವನ್ನ ನೋಡುವುದು ಅಂತ ಅರ್ಥ. ಪರಿಸ್ಥಿತಿಯ ವೈಬ್ರೇಷನ್ ಆಗಿರ್ಬೋದು ಅಥವಾ ಅನ್ಯ ಅನ್ಯರ ಮಾತುಗಳು ಏನೇ ಆಗಿರಲಿ, ಅದು ನಮ್ಮ ಮೇಲೆ ಹೇಗೆ ಪ್ರಭಾವ ಬೀಳತ್ತೆ ಅನ್ನೋದನ್ನು ಬಿಟ್ಟು ನನ್ನ ಯೋಚನೆ, ನನ್ನ ಶಕ್ತಿ ಅದರ ಮೇಲೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀಳುತ್ತೆ ಅನ್ನೋದ್ರ ಮೇಲೆ ಯೋಚನೆ ಮಾಡಬೇಕು. ನನ್ನ ಶಕ್ತಿ ನನ್ನಲ್ಲಿ ಇರಬೇಕು, ನನ್ನ ಯೋಚನೆ ಪ್ರಕಾರ ನಾನು ನಡ್ಕೋಬೇಕು ಮತ್ತು ಕರ್ಮವನ್ನು ಅದೇ ರೀತಿ ಮಾಡಬೇಕು ಅನ್ನೋದ್ರ ಕಡೆ ನಾವು ಗಮನವನ್ನು ಕೊಡಬೇಕಾಗಿದೆ. ಸಿಚುವೇಶನ್ ಮತ್ತು ಅನ್ಯರ ಮಾತುಗಳ ಮೇಲೆ ನಾವು ಡಿಪೆಂಡೆಂಟ್ ಆಗಿರಬಾರ್ದು, ಅನ್ಟಚಬಲ್ ಆಗಿರಬೇಕು. ಯಾವುದೇ ಸಿಚುವೇಶನ್ ಆಗಲಿ, ಯಾವುದೇ ಮಾತುಗಳಾಗಲಿ ನಮ್ಮ ಮೇಲೆ ಬೀಳಬಾರ್ದು ಪ್ರಭಾವಕ್ಕೆ. ಆ ರೀತಿಯಲ್ಲಿ ನಾವು ಅನ್ಟಚಬಲ್ ಆಗಿ ಇರಬೇಕು. ನಮ್ಮ ನಿಜವಾದ ಸ್ವಭಾವ, ಒರಿಜಿನಲ್ ಕ್ವಾಲಿಟಿ ಏನಿದೆ, ಪ್ಯೂರಿಟಿ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಆಮೇಲೆ ಪೀಸ್ ಆಗಿರ್ಬೋದು, ಶಾಂತಿ ಆಗಿರ್ಬೋದು, ಇದನ್ನು ನಾವು ಎಂದೂ ಸಹ ಬಿಟ್ಕೊಡ್ಬಾರ್ದು. ಅದನ್ನು ನಾವು ಯೂಸ್ ಮಾಡ್ತಾನೆ ಇರಬೇಕು, ಉಪಯೋಗಿಸ್ತಾನೆ ಇರಬೇಕು. ಎಂಥದೇ ಪರಿಸ್ಥಿತಿ ಬಂದರೂ ಸಹ ಅದನ್ನು ಯಾವಾಗ ನಾವು ಯೂಸ್ ಮಾಡ್ತಾ ಹೋಗ್ತೀವೋ ಆವಾಗ ಹಿಂದೆ ನಮ್ಮ ಜೀವನದಲ್ಲಿ ಯಾವುದೇ ಪರಿಸ್ಥಿತಿ ಬಂದರೂ ಅದು ನಮ್ಮ ಮೇಲೆ ಪ್ರಭಾವಕ್ಕೆ ಬೀಳೋದಿಲ್ಲ.
ಯಾವಾಗ ನಾವು ಮೊದಲನೆಯ ಶಕ್ತಿಯನ್ನು power to detach, power to withdraw ಅಥವಾ ಸಾಕ್ಷಿಯಾಗಿ ನೋಡೋದನ್ನು ಶುರು ಮಾಡ್ತೀವೋ ಆವಾಗ ಎರಡನೆಯ ಶಕ್ತಿ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗಿಬಿಡತ್ತೆ. ಅದು ಪವರ್ ಟು let go, ಸಮೇಟ್ನೆ ಕಿ ಶಕ್ತಿ ಅಂತ ಹೇಳಾಗತ್ತೆ. ನಾವು let go ಅಂತಂದರೆ ನಾವು ಅನೇಕ ಮಾತುಗಳನ್ನು ಪಾಸ್ಟ್ ಆಗಿರ್ಬೋದು ಅಥವಾ ಪರಿಸ್ಥಿತಿಗಳಾಗಿರ್ಬೋದು, ಏನೇನೆಲ್ಲ ಆಗಿರುತ್ತೋ ಅದನ್ನೆಲ್ಲವನ್ನು ನಾವು ನಮ್ಮ ತಲೆಯಲ್ಲಿ ಚಿಂತನೆಯನ್ನು ಮಾಡ್ತಾನೆ ಇರ್ತೀವಿ, ಅದನ್ನು ಇಟ್ಕೊಂಡು ಕೂತಿರ್ತೀವಿ. ಹಳೇದಾಗಿರ್ಬೋದು, ಅದು ಇನ್ನೂ ನಮಗೆ ನೆನಪೇ ಇರಲ್ಲ ಒಂದೊಂದು ಸತಿ. ತಕ್ಷಣಕ್ಕೆ ಯೋಚನೆ ಮಾಡಿದ್ರೆ ಅದು ನೆನಪಿಗೆ ಬರೋದಿಲ್ಲ ಆ ರೀತಿ ಸಿಚುವೇಶನ್ಸ್ಗಳು. ಆದರೆ ಸೂಕ್ಷ್ಮದಲ್ಲಿ ಆತ್ಮ ಆ ಮಾತುಗಳನ್ನು ಇಟ್ಕೊಂಡಿರುತ್ತೆ. ಎಷ್ಟು ನಾವು ಮಾತುಗಳನ್ನು ಇಟ್ಕೊಂಡು ಇರ್ತೀವಿ, ಅವ್ರು ಹಾಗಂದರು ಇವ್ರು ಹೀಗಂದರು, ಮತ್ತು ನಮ್ಮಲ್ಲಿ ಆಗಿರುವಂತಹ ಕಹಿ ಘಟನೆಗಳನ್ನು ಎಷ್ಟು ಇಟ್ಕೊತ ಹೋಗ್ತೀವೋ ಆಗ ಆವಾಗ ನಮ್ಮ ಆತ್ಮ ಭಾರ ಆಗೋಗ್ಬಿಡತ್ತೆ. ನಾವು ಲೈಟಾಗಿ ಇರಬೇಕು ಅಂತಂದರೆ, ನಾವು ಸದಾ ಖುಷಿಯಾಗಿರಬೇಕು ಅಂತಂದರೆ, ಶಕ್ತಿಶಾಲಿ ಇರಬೇಕು ಅಂತಂದರೆ ಎಲ್ಲ ಮಾತುಗಳನ್ನು ನಾವು ಆತ್ಮದಿಂದ ಡಿಲೀಟ್ ಮಾಡಬೇಕಾಗತ್ತೆ. ಯಾವಾಗ ನಾವು ಆತ್ಮದಿಂದ ಡಿಲೀಟ್ ಮಾಡ್ತೀವೋ ಆವಾಗ ನಾವು ಖುಷಿಯಾಗಿ ಇರೋಕ್ಕೆ ಸಾಧ್ಯ ಆಗತ್ತೆ. ಈಗ ಒಂದು ಕ್ಷಣ ಬರುತ್ತೆ ಆತ್ಮ ಶರೀರವನ್ನು ಬಿಡಬೇಕು ಅಂತ. ಅದು ನಮಗೆ ಗೊತ್ತೇ ಇಲ್ಲ ಯಾವಾಗ ನಾವು ಶರೀರವನ್ನು ಬಿಡ್ತೀವಿ ಅನ್ನೋದು ಸಹ ನಮ್ಗೆ ಗೊತ್ತಿರೋದಿಲ್ಲ. ಆ ಶ ಆ ಕ್ಷಣ ಮೀನ್ಸ್ ಆ ಶರೀರ ಬಿಡೋದು ಯಾವಾಗ ಬರುತ್ತೆ? ಹೀಗೆ ಬರ್ಬೋದು, ನಾಳೆನೇ ಬರ್ಬೋದು, ಯಾವಾಗ ಅಂತ ನಮಗೆ ಗೊತ್ತಿಲ್ಲ. ಈಗ ಇದೇ ನಮಗೆ ಗೊತ್ತಿಲ್ಲ ಅಂದಾಗ ನಾವು ಹತ್ತು ನಿಮಿಷ ಆದಮೇಲೆ ನಾನು ಶರೀರವನ್ನು ಬಿಟ್ಟೆ ಅಂತಂದರೆ ನಾನು ಆತ್ಮದಲ್ಲಿ ಸಂಸ್ಕಾರಗಳು ಏನೆಲ್ಲ ರೆಕಾರ್ಡ್ ಆಗಿರುತ್ತೋ ಅದೆಲ್ಲವನ್ನು ನಾನು ನೆಕ್ಸ್ಟ್ ಜನ್ಮಕ್ಕೆ ನಾನು ಕ್ಯಾರಿ ಫಾರ್ವರ್ಡ್ ಮಾಡ್ಕೊತೀನಿ, ನೆಕ್ಸ್ಟ್ ಜನ್ಮಕ್ಕೆ ಅದು ನಾನು ತೆಗೆದುಕೊಂಡು ಹೋಗ್ತೀನಿ. ಈಗ ಒಂದು ವೇಳೆ ನಾನು ನಾಲ್ಕು ಗಂಟೆ ಆದಮೇಲೆ ಅಥವಾ ಒಂದು ನಾನು ಎರಡು ಗಂಟೆ ಆದಮೇಲೆ ಶರೀರವನ್ನು ಬಿಡ್ತೀನಿ ಅಂದಾಗ ಏನೆಲ್ಲ ಮಾಡ್ತೀವಿ ಯೋಚನೆ ಮಾಡಿ. ಇವಾಗ ಆ ರೀತಿ ಗೊತ್ತಾದ ತಕ್ಷಣ ನಾವೇನು ಮಾಡ್ತೀವಿ, ಓ ಇವಾಗ ನನಗೆ ಬರೀ ಎರಡೇ ಗಂಟೆ ಇದೆ, ನಾನು ಏನೇನೆಲ್ಲ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡ್ತೀವಿ. ನಾನು ಇನ್ನು ಈ ಎರಡು ಗಂಟೆಯಲ್ಲಿ ನಾನು ಏನು ಮಾಡ್ತೀನಿ, ಆ ಸಮಯದಲ್ಲಿ ನಾನು ಶರೀರವನ್ನು ಬಿಡೋಕ್ಕಿಂತ ಮುಂಚೆ ಆತ್ಮದಲ್ಲಿರುವಂತಹ ಎಲ್ಲ ಭಾರವನ್ನು ತೆಗೆಯೋಕ್ಕೆ ಟ್ರೈ ಮಾಡ್ತೀನಿ, ಲೈಟಾಗಿ ಹೋಗೋಕ್ಕೆ ಇಷ್ಟಪಡ್ತೀವಿ. ಕಾರ್ಮಿಕ್ ಎಲ್ಲ ಅಕೌಂಟ್ಗಳನ್ನು ಸಹ ಸೆಟ್ಲ್ ಮಾಡೋಕ್ಕೆ ಇಚ್ಛೆ ಪಡ್ತೀವಿ. ಜನರಲ್ಲಾಗಿ ನಾವು ಫಸ್ಟು ಏನು ಮಾಡ್ತೀವಿ, ಎಲ್ಲರಿಗೂ ಸಹ ಕ್ಷಮೆಯನ್ನು ಮಾಡ್ತೀವಿ. ಕ್ಷಮೆಯನ್ನು ಕೇಳಬೇಕು ಅಂದರೆ ಕ್ಷಮೆಯನ್ನು ಸಹ ಕೇಳ್ತೀವಿ. ಈಗ ಹಳೆಯ ಶರೀರ ಹಳೆಯ ಮಾತುಗಳನ್ನು ಏನಾರ ನಾವು ಇಟ್ಕೊಂಡ್ವಿ ಅಂತಂದರೆ ಆಯಿತು ಬಿಡು, ಅದು ಹಳೇದು ಮಾತಲ್ಲ, ಆಯಿತು ಹೋಗಲಿ ಬಿಡು ಅಂತ ಹೇಳೋಕ್ಕೆ ಶುರು ಮಾಡ್ತೀವಿ. ಈಗ ನಾವು ಹೋಗಬೇಕು ಅನ್ನೋದು ಗೊತ್ತಾಗ್ಬಿಟ್ಟಿದೆ ಈ ಶರೀರವನ್ನು ಬಿಟ್ಟು. ಇವಾಗ ನಾನು ಹೋಗಬೇಕು ಅಂತ ಗೊತ್ತಾದ ತಕ್ಷಣ ಇದೆಲ್ಲವನ್ನು ಮಾಡಿಬಿಡ್ತೀವಿ, let go ಮಾಡಿಬಿಡ್ತೀವಿ, ಎಲ್ಲದನ್ನು ಕ್ಷಮಿಸೋಕೆ ಶುರು ಮಾಡ್ತೀವಿ, ಕ್ಷಮೆಯನ್ನು ಕೇಳ್ತೀವಿ, ಆ ಹಳೆಯ ಮಾತುಗಳನ್ನೆಲ್ಲವನ್ನು ಹೋಗಲಿ ಬಿಡು ಅಂತ ಹೇಳೋಕ್ಕೆ ಶುರು ಮಾಡ್ತೀವಿ. ಆದರೆ ಅದೇ ನಾವು ಶರೀರ ಬಿಡೋಬೇಕಾದ್ರೆ ಇದನ್ನೆಲ್ಲವನ್ನು ಮಾಡ್ತೀವಿ. ಆದರೆ ಜೀವನವನ್ನು ನಡೆಸೋಬೇಕಾದ್ರೆ ಇದನ್ನು ನಾವು ಮಾಡೋದೇ ಇಲ್ಲ, let go ಮಾಡೋದೇ ಇಲ್ಲ. ನಾವು ಶರೀರ ಬಿಡೋಕ್ಕಿಂತ ಮುಂಚೆ ಇದನ್ನೆಲ್ಲವನ್ನು ಮಾಡಿ ಮಾಡ್ತೀವಿ. ಆದರೆ ನಾವು ಶರೀರ ಯಾವಾಗ ಬಿಡ್ತೀವಿ ಅನ್ನೋದೇ ನಮಗೆ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ಒಂದು ವೇಳೆ ಅದು ಗೊತ್ತಾದರೂ ತಕ್ಷಣವೇ ಅದು ಒಂದೇ ಸತಿಗೆ ಆಗೋದೂ ಇಲ್ಲ ಕೂಡ. ಅದಕ್ಕೆ ಹೇಳಲಾಗತ್ತೆ ವೇ ಆಫ್ ಲಿವಿಂಗ್ ಅಂತಂದ್ಬಿಟ್ಟು. ಹೇಗೆ ನಾವು ಜೀವನವನ್ನು ಮಾಡಬೇಕು, ಜೀವನವನ್ನು ಜೀವಿಸಬೇಕು ಅನ್ನೋದು ಸಹ ಇದೆ ಅಲ್ವಾ. ಜೀವನದಲ್ಲಿ ನಾವು ಯಾರನ್ನೂ ಕ್ಷಮಿಸಲಿಲ್ಲ ಅಂತಂದರೆ, ನಾವು ಕ್ಷಮೆಯನ್ನು ಕೇಳಲಿಲ್ಲ ಅಂತಂದರೆ ಅಂದರೆ ಅದು ಜೀವನ ಸರಿಯಾದ ರೀತಿಯಲ್ಲಿ ನಡೆಸ್ಕೊ ನಡೆಸ್ಕೊಳೋದು ಅಲ್ಲ. Let go ಅಂದ್ರೇ ಜೀವನದಲ್ಲಿ ನಾವು ಎಲ್ಲವನ್ನು ಸಮೇಟ್ ಮಾಡ್ಕೊತಾ ಹೋಗಬೇಕು, ಅಳವಡಿಸ್ಕೊತ ಹೋಗಬೇಕು. ಯಾವಾಗ ನಾವು ಎಲ್ಲವನ್ನು ಅಳವಡಿಸ್ಕೊತ ಹೋಗ್ತೀವೋ ಆಗ ನಾವು ನಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ರೂಪಿಸ್ಕೊಳಕ್ಕೆ ಸಾಧ್ಯ ಆಗುತ್ತೆ. ಅವರು ನನಗೆ ಈ ರೀತಿ ಅಂದರು, ನಾನು ಅವ್ರಿಗೆ ಈ ರೀತಿ ಹೇಳಬಾರ್ದಾಗಿತ್ತು, ಆ ರೀತಿ ಹೇಳಿಬಿಟ್ಟೆ, ಆಮೇಲೆ ಅವರ ಪರಿಸ್ಥಿತಿಗಳು ಈ ರೀತಿ ಇತ್ತು, ಆಮೇಲೆ ನಾನು ನಾನು ನಡ್ಕೊಂಡಿದ್ದು ಸರಿ ಇಲ್ಲ, ಅವ್ರು ನಡ್ಕೊಂಡಿದ್ದು ಸರಿ ಇಲ್ಲ, ಮತ್ತು ಎಕ್ಸ್ಪೆಕ್ಟೇಷನ್ ನನ್ನ ರೀತಿಯಲ್ಲಿ ಅವರೆಲ್ಲ ನಡಿಬೇಕು, ಈ ರೀತಿಯಾದ ಅನೇ ಅನೇಕ ಅನೇಕ ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ಸ್ಗಳು ನಮ್ಮಲ್ಲಿ ಇರುತ್ತೆ. ನಾವು ಎಷ್ಟು ನಾವು ಆತ್ಮದಲ್ಲಿ ಇದನ್ನೆಲ್ಲವನ್ನು ಇಟ್ಕೊಂಡು ಇರ್ತೀವೋ ಆತ್ಮದ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ಹೇಗಾಗಿದೆ ಅಂದರೆ, ದೊಡ್ಡ ದೊಡ್ಡ ತಪ್ಪುಗಳನ್ನ ನಾವು ಕ್ಷಮಿಸ್ಬಿಡ್ತೀವಿ, ಆದರೆ ಈಗ ಚಿಕ್ಕ ಚಿಕ್ಕ ತಪ್ಪುಗಳನ್ನು ನಾವು ಕ್ಷಮಿಸೋದೇ ಇಲ್ಲ. ಅವರು ಈ ಸತಿ ನನಗೆ ಈ ರೀತಿಯಲ್ಲಿ ಹೇಳಿದ್ದಾರೆ, ನಾನು ಅವರು ನೆಕ್ಸ್ಟ್ ಬಂದಾಗ ಈ ರೀತಿಯಲ್ಲೇ ನಾನು ಮಾಡ್ತೀನಿ ಅಂತ ನಾನು ಯಾವಾಗ ಯೋಚನೆ ಮಾಡಿ ಇಟ್ಕೊಳ್ತೀನೋ ಆವಾಗ ನಮ್ಮಲ್ಲಿ ಇರುವಂತಹ ಶಕ್ತಿ ಏನಾಗುತ್ತೆ, ಕುಂತ ಹೋಗುತ್ತೆ. ಅವ್ರು ಆ ರೀತಿ ಮಾಡಿದ್ರು, ನಾನು ಈ ರೀತಿ ಮಾಡಬೇಕು, ಆ ರೀತಿಯಲ್ಲಿ ನಾವು ಎಂದೂ ಸಹ ಯೋಚನೆ ಮಾಡಬಾರ್ದು. ಹಾಗಾಗಿ ಇದರ ಅಭ್ಯಾಸವನ್ನು ಮಾಡಬೇಕು, ಪವರ್ ಟು let go. ಅವರು ಕರ್ಮದ ಅನುಸಾರ, ಅವರ ಶಕ್ತಿಯ ಅನುಸಾರ, ಅವರ ತಿಳುವಳಿಕೆಯ ಅನುಸಾರ ಅವರು ಅವರ ಪಾತ್ರವನ್ನು ಮಾಡ್ತಾ ಇರ್ತಾರೆ. ಆದರೆ ನನ್ನ ಒರಿಜಿನಲ್ ಸಂಸ್ಕಾರ ಏನಿದೆ ಅದರ ಮೇಲೆ ನಾವು ನಡೀತಾ ಹೋಗಬೇಕು. ಯಾರು ಏನೇ ಹೇಳಲಿ, ನನ್ನ ನಾನು ನನ್ನ ಕರ್ತವ್ಯವನ್ನು, ನನ್ನ ಸ್ಟೇಬಲ್ ಮೈಂಡನ್ನ ಯಾವತ್ತೂ ಸಹ ಬಿಟ್ಕೊಡ್ಬಾರ್ದು. ನನ್ನ ಶಕ್ತಿಯನ್ನು ನಾನು ಸದಾ ಕಾಪಾಡ್ಕೊಳ್ತಾ ಇರಬೇಕು ಅಂತಂದರೆ ನಾನು ಎಲ್ಲವನ್ನು let go ಮಾಡಬೇಕಾಗತ್ತೆ. ಮತ್ತು ಎಲ್ಲ ಕಾರ್ಮಿಕ್ ಅಕೌಂಟ್ಗಳು ಏನೇನಿದೆಯೋ ಅದೆಲ್ಲವನ್ನು ಸೆಟ್ಲ್ ಮಾಡಬೇಕಾಗತ್ತೆ. ಸಮೇಟ್ನೆ ಕಿ ಶಕ್ತಿಯನ್ನು ಜಾಸ್ತಿ ಮಾಡ್ಕೋಬೇಕು. ವಿಸ್ತಾರದಲ್ಲಿ ಯಾವತ್ತೂ ಸಹ ಹೋಗಬಾರ್ದು, ಸಾರ ರೂಪಕ್ಕೆ ಬಂದುಬಿಡಬೇಕು. ಮೊದಲನೇದಾಗಿದೆ, ನಮ್ಮ ಪಾಸ್ಟಲ್ಲಿ ಏನೇನೆಲ್ಲ ಆಗಿದೆಯೋ, ಆಗು ಹೋಗುಗಳು ಏನೆಲ್ಲ ಆಗಿದೆಯೋ ಅದನ್ನೆಲ್ಲವನ್ನು ಸಂಪೂರ್ಣವಾಗಿ ಮರಿತಾ ಹೋಗಬೇಕು. ಎಲ್ಲವನ್ನು ಅಳಿಸ್ಬಿಡಬೇಕು, ಡಿಲೀಟ್ ಮಾಡಬೇಕು. ನಮ್ಮ ಆತ್ಮದಲ್ಲಿ ನಾವು ಬಾಲ್ಯದಿಂದ ಏನೇನೆಲ್ಲ ಘಟನೆಗಳು, ಕಹಿ ಘಟನೆಗಳಿದೆಯೋ ಅದನ್ನೆಲ್ಲವನ್ನು let go ಮಾಡ್ತಾ ಹೋಗಬೇಕು. ಈಗ ಒಂದು ಈಗ ಐದು ವರ್ಷದ ಮಗು, ಅದಕ್ಕೆ ನೆನಪಿರತ್ತೆ ನೋಡಿ. ಒಂದೊಂದು ಸತಿ ಎಲ್ಲರೂ ಬಂದಾಗ ನಾವು ಅವ್ರ ಆ ಮಗುವನ್ನು ಅವಮಾನ ಮಾಡಿದರೆ, ಬೈದಿದ್ರೆ, ಅದಕ್ಕೆ ಬೇಜಾರಾಗಿದ್ದರೆ, ಹರ್ಟ್ ಆಗಿದ್ದರೆ ಅದನ್ನು ಇಟ್ಕೊಂಡಿರುತ್ತೆ. ಕೊನೆ ತನಕನೂ ಅದು ಹೇಳ್ತಾನೆ ಇರುತ್ತೆ, ಅಮ್ಮ ನೀನು ಈ ರೀತಿ ಮಾಡಿದೆ ನನಗೆ ಎಲ್ಲರೂ ಬಂದಾಗ ಅಂತ. ಯಾವಾಗ ಆ ರೀತಿಯಲ್ಲಿ ಇಟ್ಕೊಂಡು ಇರ್ತೀವೋ ನಾವು ಬಾಲ್ಯದಿಂದ ಹಿಡಿದು ಈ ರೀತಿ ಅನೇಕ ಪರಿಸ್ಥಿತಿಗಳು ಹಾಗೇ ಇರುತ್ತೆ ನಮ್ಮ ಜೀವನದಲ್ಲಿ. ಯಾವಾಗ ನಾವು ಇದನ್ನೆಲ್ಲವನ್ನು ಇಟ್ಕೊಂಡಿರ್ತೀವೋ, ನಮ್ಮ ಆತ್ಮದಲ್ಲಿ ಆ ಹೇಟ್ರಿಸಮ್ನ ಇಟ್ಕೊಂಡಿರ್ತೀವೋ, ಆವಾಗ ಆವಾಗ ನೆಕ್ಸ್ಟ್ ಜನ್ಮದಲ್ಲೂ ಸಹ ಅದು ಕ್ಯಾರಿ ಫಾರ್ವರ್ಡ್ ಆಗ್ತಾ ಇರುತ್ತೆ. ಅವ್ರ ಮೇಲೆ ಹೆಟ್ರಿ ಹೇಟ್ರಿಸಮ್ ಬಂದೇ ಬರುತ್ತೆ, ತಾಯಿ ಮೇಲಾಗಿರ್ಬೋದು ಅಥವಾ ಯಾರು ಬೈದಿರ್ತಾರೋ ಅವರ ಮೇಲೆ. ಹಾಗಾಗಿ ಎಲ್ಲವನ್ನು ನಾವೇನು ಮಾಡಬೇಕು, let go ಮಾಡಬೇಕು, ಕ್ಷಮಿಸಬೇಕು ಅದನ್ನೆಲ್ಲವನ್ನು. ಎಲ್ಲ ಇಂಪ್ರೆಷನ್ಸ್ ಏನೇನೆಲ್ಲ ಆಗಿರುತ್ತೋ ಆ ಪ್ರತಿಯೊಂದು ರಿಜೆಕ್ಷನ್ಸ್ಗಳಾಗಿರ್ಬೋದು, ಹೇಟ್ರಿಸಮ್ ಆಗಿರ್ಬೋದು, ಎಲ್ಲವನ್ನು ಆ ಇಂಪ್ರೆಷನ್ ಏನಾಗಿರುತ್ತೋ ಆತ್ಮದಲ್ಲಿ ಅದೆಲ್ಲವನ್ನು ನೆಕ್ಸ್ಟ್ ಜನ್ಮದಲ್ಲಿ ಅದು ಕ್ಯಾರಿ ಮಾಡೇ ಮಾಡುತ್ತೆ ಆತ್ಮ. ಆಮೇಲೆ ಅದು ನಿಧಾನ ನಿಧಾನ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಆ ಟೈಮಲ್ಲಿ ಆ ರಿಜೆಕ್ಷನ್ನ let go ಮಾಡಲಿಲ್ಲ ಅಂತಂದರೆ ಸಣ್ಣ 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 ಮಾತುಗಳಿಗೆ ರಿಜೆಕ್ಷನ್ನ ಫೀಲ್ ಮಾಡೋಕ್ಕೆ ಶುರು ಮಾಡುತ್ತೆ. ಆ ರಿಜೆಕ್ಷನ್ನ ತೊಗೊಳಕ್ಕೆ ಆಗ್ಲದೇ ಅನೇಕ ಘಟನೆಗಳು, ಕಹಿ ಘಟನೆಗಳು ಸಂಭವ ಆಗುತ್ತೆ. ಅದಕ್ಕೆ ನಮ್ಮನ್ನು ನಾವು ಇವಾಗ ಚೆಕ್ ಮಾಡ್ಕೋಬೇಕಾಗಿದೆ. ಈಗ ನಾವು ನಮ್ಮನ್ನು ನಾವು ಚೆಕ್ ಮಾಡ್ಕೋಬೇಕು. ಒಂದು ವೇಳೆ ಅವ್ರದ್ದೇ ತಪ್ಪಾಗಿರ್ಬೋದು, ಅವರೇ ಹೇಳಿರ್ಬೋದು, ಅವರೇ ನಾವು ನಮ್ಮ ಪ್ರತಿಯಾಗಿ ಬೈದಿರ್ಬೋದು. ಆವಾಗ ನಾವು ನಮ್ಮನ್ನು ನಾವು ಕೌನ್ಸಿಲಿಂಗ್ ಮಾಡ್ಕೋಬೇಕಾಗಿದೆ. ಏನಂತಂದರೆ, ಓಕೆ, ಅವತ್ತು ಅವರ ಮೂಡ್ ಆ ರೀತಿ ಇರ್ಬೋದು, ಅಥವಾ ನಾನೇ ಏನಾರ ಒಂದು ಅವ್ರಿಗೆ ಬೈದಿರ್ಬೋದು, ಆ ಆ ಸಿಚುವೇಶನ್ನ ಇಟ್ಕೊಂಡು ಅವರು ಒಂದು ವೇಳೆ ಬೈದಿರ್ಬೋದು, ಆ ಕಾರ್ಮಿಕ್ ಅಕೌಂಟ್ ಸೆಟ್ಲಾಗಿದೆ ಅಂತ ಅಂದ್ಕೊಳ್ಳಿ, ಅಥವಾ ಸಿಚುವೇಶನ್ ಆಗಿತ್ತು ಅದಕ್ಕೋಸ್ಕರ ಅವ್ರು ಬೈದಿರ್ಬೋದು. ಈ ರೀತಿ ಅಂದ್ಕೊಂಡು ನಮ್ಮನ್ನು ನಾವು ಕೌನ್ಸಿಲಿಂಗ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ನಮ್ಮ ಮನಸ್ಥಿತಿಯನ್ನು ಸರಿ ಮಾಡ್ಕೋಬೇಕು. ಎಂದೂ ಸಹ ರಿಜೆಕ್ಷನ್ ಫೀಲ್ನ ನಾವು ಇಟ್ಕೋಬಾರ್ದು. ಹೇಗೆ ಅನ್ಯರಿಗೆ ನಾವು ಏನಾರ ಅವ್ರು ರಿಜೆಕ್ಷನ್ ಫೀಲ್ ಮಾಡಿದಾಗ ಹೇಗೆ ಸಮಾಧಾನ ಮಾಡ್ತೀವಲ್ವ, ಆ ರೀತಿ ನಮ್ಮನ್ನು ನಾವು ಸಮಾಧಾನ ಮಾಡ್ಕೋಬೇಕು. ಸೆಲ್ಫ್ ಕೌನ್ಸಿಲಿಂಗ್ನ ಮಾಡ್ಕೊತಾ ಹೋಗಬೇಕು. ಎಷ್ಟು ಪ್ರೀತಿಯಿಂದ ಅನ್ಯರನ್ನು ನಾವು ಕನ್ವಿನ್ಸ್ ಮಾಡ್ತೀವಿ, ಅದೇ ರೀತಿ ನಮ್ಮನ್ನು ನಾವು ಕನ್ವಿನ್ಸ್ ಮಾಡ್ತಾ ಹೋಗಬೇಕು. ಆತ್ಮ ಒಂದು ಮಗು ಥರ ಆ ಎಷ್ಟು ನರ್ಚರ್ ಮಾಡ್ತಾ ಹೋಗ್ತೀವೋ, ಎಷ್ಟು ಕನ್ವಿನ್ಸ್ ಮಾಡ್ತಾ ಹೋಗ್ತೀವೋ, ಎಷ್ಟು ಪ್ರೀತಿ ಮಾಡ್ತಾ ಹೋಗ್ತೀವೋ ಅಷ್ಟು ಅದು ಆತ್ಮದಲ್ಲಿ ಶಕ್ತಿ ತುಂಬ್ತಾ ಹೋಗುತ್ತೆ. ಇದಕ್ಕೆ ಎಲ್ಲದ ಎಲ್ಲದರ ಮೂಲ ಏನಂತಂದರೆ ನಾವು ಮೆಡಿಟೇಷನ್ ಮಾಡೋದು. ಯಾವಾಗ ನಾವು ಮೆಡಿಟೇಷನ್ನ ಮಾಡೋಕ್ಕೆ ಶುರು ಮಾಡ್ತೀವೋ ಇದೆಲ್ಲ let go ಮಾಡೋದೆಲ್ಲ ನಮಗೆ ಈಸಿಯಾಗಿ ಹೋಗ್ಬಿಡತ್ತೆ. ಎಷ್ಟು ಆತ್ಮ ಪರಮಾತ್ಮನಿಂದ ಶಕ್ತಿಯನ್ನು ತೆಗೆದುಕೊಳ್ತಾ ಹೋಗುತ್ತೋ ಅಷ್ಟು ಅಷ್ಟು ನಾವು ಒಳಗೆ ಶಕ್ತಿಶಾಲಿಯಾಗಿ ಆಗ್ತಾ ಹೋಗ್ತೀವಿ. ಯಾವುದೋ ಮಾತು ದೊಡ್ಡದು ಅನಿಸ್ತಾ ಇರುತ್ತೋ ಅದು ನಮಗೆ ಈಗ ಚಿಕ್ಕದು ಅನ್ಸೋಕ್ಕೆ ಶುರು ಆಗ್ಬಿಡತ್ತೆ. ಯಾವ ಮಾತು ನನಗೆ ಮರೆಯೋಕ್ಕೆ ಆಗಲ್ಲ ಅಂತ ಅನಿಸುತ್ತೋ ಅದು ನಾವು ಮೆಡಿಶೇ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಈಸಿಯಾಗಿ ಮರೆತು ಬಿಡ್ತೀವಿ, ಅದು ನೆನಪೇ ಇರೋದಿಲ್ಲ ನಮಗೆ. ಯಾವಾಗ ನಾವು let go ಮಾಡೋಕ್ಕೆ ಶುರು ಮಾಡ್ತೀವೋ ನಮ್ಮ ವ್ಯವಹಾರ ಅನ್ಯರ ವ್ಯವಹಾರದ ಮೇಲೆ ಡಿಪೆಂಡೆಂಟ್ ಆಗಿರೋದಿಲ್ಲ. ಎಷ್ಟು ನಮಗೆ ಶಕ್ತಿ ಬರುತ್ತೆ ಅಂತಂದರೆ, ಯಾರೋ ಒಬ್ಬರು ನಮಗೆ ತುಂಬಾ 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 ತೊಂದರೆ ಮಾಡಿದ್ದಾರೆ ಅಂದರೂ ಸಹ ಆ ಎಲ್ಲ ತುಂಬ ತೊಂದರೆ ಕೊಟ್ಟಿರೋ ಅಂತಹ ಆತ್ಮಗಳನ್ನ ಒಂದೇ ನಿಮಿಷದಲ್ಲಿ ಮಲ್ಲಿ ಅದನ್ನು let go ಮಾಡಿಬಿಟ್ಟು, ಪಾಸ್ಟಲ್ಲಾಗಿರೋದನ್ನೆಲ್ಲ let go ಮಾಡಿಬಿಟ್ಟು ನಾವು ಮುಂದೆ ಬರೋಕ್ಕೆ ಹೋಗ್ಬಿಡ್ತೀವಿ.
ಎಷ್ಟೇ ತಪ್ಪು ಮಾಡಿದರೂ ನಾವು ಅವ್ರನ್ನ ಕ್ಷಮಿಸ್ಬಿಡ್ತೀವಿ. ಒಂದು ವೇಳೆ ಅವರು ನಿಮ್ಮ ಜೊತೆಗೆ ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡೋಕ್ಕೆ ರೆಡಿ ಇದ್ದರೂ ನಾವು ಬೇಗ ಅವ್ರನ್ನ ಎಕ್ಸೆಪ್ಟ್ ಮಾಡ್ಕೊಂಬಿಟ್ಟು ಅವ್ರ ಜೊತೆಗೆ ನಾವು ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡ್ತೀವಿ, ಸಂಬಂಧವನ್ನು ಬೆಳೆಸ್ತೀವಿ. ಹಾಗಾಗಿ ಎಲ್ಲ ಹಿಂದಿನ ಆಗಿರುವಂತಹ ಕಹಿ ಘಟನೆಗಳಾಗಿರ್ಬೋದು, ಅದು ನಮಗೆ ಆಗಿರುವಂತಹ ನೋವುಗಳಾಗಿರ್ಬೋದು, ಎಲ್ಲವನ್ನು ಈಗ ನಾವು let go ಮಾಡಬೇಕಾಗುತ್ತದೆ. ಯಾಕಂದರೆ ನಾವೆಲ್ಲ ಪವರ್ಫುಲ್ ಆಗಿದ್ದೀವಿ, ನಾವು ಶಕ್ತಿಯಾಗಿದ್ದೀವಿ. ಈಗ ಒಂದೊಂದು ಸತಿ ನಮ್ಮ ಇಂದನೇ ತೊಂದರೆ ಆಗಿರ್ಬೋದು, ಆವಾಗ ನಮಗೆ ಗಿಲ್ಟ್ ಫೀಲ್ ಆಗುತ್ತೆ. ಅನ್ಕೊತೀವಿ, ನಾನು ಯಾಕೆ ಈ ರೀತಿ ಮಾಡ್ತೀನಿ, ನನ್ನ ಜೀವನದಲ್ಲಿ ನಾನು ಯಾಕೆ ಈ ರೀತಿ ಅವ್ರ ಜೊತೆಗೆ ನಡ್ಕೊಂಡೆ, ನಾನು ಈ ರೀತಿ ಮಾಡಬಾರ್ದಾಗಿತ್ತಲ್ಲ ಅಂತ ನನಗೆ ನಮಗೆ ಗಿಲ್ಟ್ ಫೀಲ್ ಶುರುವಾಗಿರುತ್ತೆ. ನನ್ನ ಫೇಲ್ಯೂರ್ ಯಾಕೆ ಆಯಿತು, ನನ್ನ ಜೀವನದಲ್ಲಿ ನಾನು ಸಕ್ಸಸ್ನೇ ಕಾಣ್ತಾ ಇದ್ದೆ ಯಾವಾಗಲೂ, ಈಗ ನನ್ನ ಜೀವನದಲ್ಲಿ ಯಾಕೆ ಫೇಲ್ಯೂರ್ ಆಯಿತು, ಈಗ ನನ್ನ ಪರಿಸ್ಥಿತಿಯಿಂದ ಬೇರೆಯವ್ರಿಗೂ ಸಹ ನನ್ನಿಂದ ತೊಂದರೆ ಆಯಿತು ಅನ್ನುವಂಥ ಗಿಲ್ಟ್ ಫೀಲ್ ನಮಗೆ ಅನೇಕ ಸತಿ ಕಾಡ್ತಾ ಇರತ್ತೆ. ಈ ಗಿಲ್ಟ್ ಸಹ ಏನು ನಾವು ಗಿಲ್ಟ್ ಫೀಲ್ ಮಾಡ್ಕೊತೀವೋ ಅದು ಸಹ ಆತ್ಮದ ಶಕ್ತಿಯನ್ನು ಕುಂದಿಸುತ್ತೆ, ಅಂದರೆ ಕಮ್ಮಿ ಮಾಡ್ತಾ ಹೋಗುತ್ತೆ. ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಇಂಟೆನ್ಷನ್ ಹೇಗಿದೆ, ನಮ್ಮದು ಭಾವ ಹೇಗಿತ್ತು, ಫೀಲಿಂಗ್ ಏನಿತ್ತು ಅಂತ, ಇಂಟೆನ್ಷನ್ನ ನಮ್ಮ ಉದ್ದೇಶ ಹೇಗಿತ್ತು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ನಾವು. ಅವಾಗ ತಪ್ಪಾಯಿತು, ಅದು ಪಾಸ್ಟ್ ಆಗಿದೆ, ನಾನು ನೆಕ್ಸ್ಟ್ ಟೈಮಿಂದ ಆ ರೀತಿ ಮಾಡೋದಿಲ್ಲ ಅಂತ ಅಂದ್ಕೊಂಡು ಆ ಎಲ್ಲ ಗಿಲ್ಟ್ ಫೀಲ್ನ ರಿಲೀಸ್ ಮಾಡ್ತಾ ಹೋಗಬೇಕು, let go ಮಾಡಬೇಕು. ಗಿಲ್ಟನ್ನು ಸಹ ಇಟ್ಕೋಬಾರ್ದು ನಾವು. ಮತ್ತು ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಳೋದು, ಪೇರೆಂಟ್ಸಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು, ಸಿಬ್ಲಿಂಗ್ಸ್ಗಳಿಂದ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೋದು, ಫ್ರೆಂಡ್ಸ್ಗಳಿಂದ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೋದು, ಹಸ್ಬೆಂಡ್ ವೈಫ್ ಚಿಲ್ಡ್ರನ್ಸ್ಗಳಿಂದ ನಾವು ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಂಡಿರ್ತೀವಿ. ನನ್ನ ಜೊತೆಗೆ ಇದೇ ರೀತಿ ನಾ ಇರಬೇಕು ಅನ್ನುವಂಥದ್ದು ನಾವು ಇಮೇಜನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ನನ್ನ ಮಾ ಚಿಲ್ಡ್ರನ್ ನಮ್ಮ ಜೊತೆ ಇರುವಂತಹ ಫ್ಯಾಮಿಲಿ ನನ್ನ ಜೊತೆಗೆ ಇದೇ ರೀತಿ ಇರಬೇಕು, ನನ್ನ ಪೇರೆಂಟ್ಸ್ ನನ್ನ ಈ ರೀತಿಯೇ ನೋಡ್ಕೋಬೇಕು, ಮತ್ತು ಎಕ್ಸ್ಪೆಷಲಿ ನನ್ನ ಜೊತೆಗಾರ ಅಂದರೆ ನನ್ನ ಫ್ಯಾಮಿಲಿ, ನನ್ನ ಹಸ್ಬೆಂಡ್ ಅಥವಾ ವೈಫ್ ಇದೇ ರೀತಿ ಇರಬೇಕು, ನಾನು ನನ್ನ ಮಕ್ಕಳನ್ನ ಇದೇ ರೀತಿ ಬೆಳೆಸ್ಬೇಕು, ಅವ್ರು ಇದೇ ರೀತಿ ಆಗಬೇಕು ಅನ್ನುವಂಥ ಎಕ್ಸ್ಪೆಕ್ಟೇಷನ ಅದು ಒಂದು ಇಮ್ಯಾಜಿನರಿ ರೀತಿಯಲ್ಲಿ ಇಮೇಜ್ನ ನಾವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ನನ್ನ ಫ್ರೆಂಡ್ಸು ಸಹ ಈ ರೀತಿಯೇ ಇರಬೇಕು ಅಂತೆಲ್ಲ ನಾವು ತುಂಬಾ ಇಮೇಜ್, ಒಂದು ಇಮ್ಯಾಜಿನರಿ ಲೋಕದಲ್ಲಿ ಅಥವಾ ಇಮೇಜನ್ನೇ ಕ್ರಿಯೇಟ್ ಮಾಡಿಕೊಂಡು ಇದ್ಬಿಡ್ತೀವಿ. ಅವರು ಈ ರೀತಿಯೇ ನನ್ನ ಜೊತೆಗೆ ನಡ್ಕೋಬೇಕು ಅಂತೆಲ್ಲ ನಾವು ಆಸೆನ ಇಟ್ಕೊಂಡ್ಬಿಟ್ಟಿರ್ತೀವಿ, ಒಂದು ಇಮೇಜನ್ನೇ ಕ್ರಿಯೇಟ್ ಮಾಡಿರ್ತೀವಿ. ನಾವು ಯಾವಾಗ ಯಾರು ಜನಗಳು ನಮ್ಮ ಜೊತೆಗೆ ಈ ರೀತಿ ನಡ್ಕೋಬೇಕು ಅಂತ ನಾವು ಇಮೇಜ್ನ ಕ್ರಿಯೇಟ್ ಮಾಡಿ ಇಟ್ಕೊತೀವೋ ಆತ್ಮದಲ್ಲಿ, ಆವಾಗ ಅವ್ರು ಹೇಗಿದ್ದಾರೋ ಹಾಗೆ ನಾವು ಅವ್ರನ್ನ ಸ್ವೀಕಾರ ಮಾಡ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಾವು ನಮ್ಮ ಇಮೇಜ್ಗಳ ಜೊತೆಗೆ ನಾವು ಅವ್ರನ್ನ ಮ್ಯಾಚ್ ಮಾಡ್ತಾ ಹೋಗ್ತೀವಲ್ವ, ಅದಕ್ಕೆ ಅವರು ಎಷ್ಟೇ ಒಳ್ಳೆಯವರಾಗಿರ್ಬೋದು, ಆದರೆ ನನ್ನ ಇಮೇಜ್ಗೆ ಅವರು ಮ್ಯಾಚ್ ಆಗಿಲ್ಲ ಅಂದಾಗ ನಾವು ಅವ್ರನ್ನ ಒಳ್ಳೆಯವರಾಗಿದ್ರೂ ಸಹ ನಾವು ಅದನ್ನು ಎಕ್ಸೆಪ್ಟ್ ಮಾಡ್ಕೊಳಲ್ಲ. ನಾವು ಅವಾಗ ಹೇಳ್ತೀವಿ, ನಾನು ಹೇ ನನಗೆ ಹೇಗೆ ಬೇಕೋ ಆ ರೀತಿ ನೀವಿಲ್ಲ ಅಂತ ಹೇಳೋಕ್ಕೆ ಶುರು ಮಾಡಿಬಿಡ್ತೀವಿ. ಆವಾಗ ಗೊಂದಲಗಳು, ಕನ್ಫ್ಯೂಷನ್ಸ್ಗಳು, ಚಾಯ್ಸ್ ಇರೋದಿಲ್ಲ. ಆಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳು ಈ ರೀತಿಯಲ್ಲಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು ನಮ್ಮ ಪಾಸ್ಟ್ಗಳನ್ನ, ಗಿಲ್ಟನ್ನು ಮತ್ತು ಎಕ್ಸ್ಪೆಕ್ಟೇಷನ್ಸ್ಗಳನ್ನ let go ಮಾಡ್ತಾ ಹೋಗಬೇಕು. ಮತ್ತು ಹಾಗೆ ಏನು ನಮ್ಮ ಅಟ್ಯಾಚ್ಮೆಂಟ್ಗಳು ಸಹ ಯಾವುದ್ರ ಮೇಲೆ, ವಸ್ತುಗಳ ಮೇಲೂ ಸಹ ಆಗಿಬಿಟ್ಟಿರುತ್ತೆ. ಮತ್ತು ಹಾಗೆ ನಮ್ಮ ಮೇಲೆ ಒಂದು ನಾವೇ ಒಂದು ನಾವೇ ಇಮೇಜನ್ನ ಕ್ರಿಯೇಟ್ ಮಾಡ್ತೀವಿ. ಮತ್ತು ನನ್ನ ಜೊತೆಗೆ ಅನ್ಯರು ಇದೇ ರೀತಿ ಬಿಹೇವ್ ಮಾಡಬೇಕು ಅನ್ನೋದು ಸಹ ನನ್ನ ಇಮೇಜನ್ನ ನಾನೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ನಾನು ಈ ರೀತಿಯೇ ಇದ್ದೀನಿ, ನನ್ನ ಜೊತೆಗೆ ನೀವು ಇದೇ ರೀತಿ ನಡ್ಕೋಬೇಕು ಅನ್ನೋದನ್ನು ಸಹ ನಾವು ಒಂದು ಇಮೇಜ್ನ ಕ್ರಿಯೇಟ್ ಮಾಡಿಕೊಂಡು ಇದ್ಬಿಡ್ತೀವಿ. ಆವಾಗ ಏನಾಗತ್ತೆ ಅಂದರೆ, ಅವರು ಸರಿಯಾದ ರೀತಿಯಲ್ಲಿ ನಮ್ಮ ನಾವು ಅಂದ್ಕೊಂಡಂಗೆ ನಮ್ಮ ಜೊತೆಗೆ ವ್ಯವಹಾರ ಮಾಡಲಿಲ್ಲ ಅಂತಂದಾಗ ನಮಗೆ ಬೇಜಾರಾಗೋಕ್ಕೆ ಶುರು ಮಾ ಶುರುವಾಗತ್ತೆ. ಅವರು ನಮಗೆ ಎಷ್ಟೇ ಒಳ್ಳೇದು ಮಾಡಿದ್ರೂ ಸಹ ನನ್ನ ಜೊತೆಗೆ ನಾನು ಏನು ಅಂದ್ಕೊಂಡಿರ್ತೀನೋ ಆ ಇಮೇಜ್ಗೆ ಅವರು ಮಾತಾಡಲಿಲ್ಲ ಅಂದಾಗ, ಆ ರೀತಿ ನನ್ನ ಜೊತೆಗೆ ವ್ಯವಹಾರ ಮಾಡಲಿಲ್ಲ ಅಂದಾಗ ನನಗೆ ಅವರು ಎಷ್ಟೇ ಒಳ್ಳೇದು ಮಾಡಿದ್ರೂ ಅದು ನನಗೆ ಸರಿ ಅನಿಸೋದಿಲ್ಲ. ಆವಾಗ ನಾನು ಖುಷಿಯಾಗಿ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿಯಾದ ಅಟ್ಯಾಚ್ಮೆಂಟ್ ನಮ್ಮ ಮೇಲೆ ನಮಗೆ ಇರುತ್ತೆ ಕೂಡ. ಮತ್ತು ಇನ್ನೊಂದು ಅಟ್ಯಾಚ್ಮೆಂಟ್ ಅಂದರೆ, ನಾನು ಮಾಡ್ತಾ ಇರೋದು ಏನೇ ಇರಲಿ ಅದು ಸರಿಯಾದ ರೀತಿಯಲ್ಲೇ ಇರುತ್ತೆ, ನಾನು ಯಾವಾಗಲೂ ಸರಿಯಾಗೇ ಮಾಡ್ತಿದ್ದೀನಿ ಅನ್ನೋ ಒಂದು ಅಟ್ಯಾಚ್ಮೆಂಟು ಸಹ ನಮ್ಮಲ್ಲಿ ಇರುತ್ತೆ. ನನ್ನ ಮಾತೇ ಯಾವಾಗಲೂ ಸರಿಯಾಗಿರುತ್ತೆ, ನನ್ನ ಐಡಿಯಾ ಏನಿದೆಯೋ ಅದು ಸರಿ ಇದೆ ಅಂತ ಅಂದ್ಕೊಳೋದು, ಅದು ನಿಜವಾಗ್ಲೂ ಸರಿಯೇ ಇರ್ಬೋದು, ಹೇಗೆ ಇರ್ಬೋದು, ಆದರೆ ಅದರ ಮೇಲೆ ನಾವು ಅಟ್ಯಾಚ್ಮೆಂಟ್ನ ಇಟ್ಕೋಬಾರ್ದು. ಯಾವಾಗ ನಾವು ನಮ್ಮ ಐಡಿಯಾನೇ ಸರಿ ಅಂತ ಅಂದ್ಕೊತೀವೋ ಆವಾಗ ಎದುರುಗಡೆ ಇರೋರು ಏನು ಹೇಳ್ತಾ ಇದ್ದಾರೆ, ಅವರ ಐಡಿಯಾ ಏನು ಅನ್ನೋದನ್ನು ಸಹ ನಾನು ಸ್ವೀಕಾರ ಮಾಡ್ಕೊಳೋದು ಇಲ್ಲ. ಸ್ವೀಕಾರ ಮಾಡ್ಕೊಳೋದು ಸೆಕೆಂಡ್ ಆಯಿತು, ಆದರೆ ಅದನ್ನು ಕೇಳೋ ಅಷ್ಟು ಪೇಷನ್ಸು ಸಹ ನಮಗೆ ಇರೋದಿಲ್ಲ. ಯಾಕಂದರೆ ನಮ್ಮ ಐಡಿಯಾನೇ ನಂದು ದೊಡ್ಡದು ಅಂತ ಅಂದ್ಕೊಂಡು ಇದ್ಬಿಡ್ತೀವಲ್ವ. ಹಾಗಾಗಿ ಅದಕ್ಕೆ ನಾವು ನಮ್ಮ ಐಡಿಯಾಗಳ ಮೇಲೆ ನಾವು ಅಷ್ಟೊಂದು ಅಟ್ಯಾಚ್ ಇರಬಾರ್ದು. ಯಾವಾಗ ನಾವು ನನ್ನ ಐಡಿಯಾನೇ ಸರಿ ಅಂತ ಅಂದ್ಕೊಂಡು ಒಂದು ಇಮೇಜ್ನ ಕ್ರಿಯೇಟ್ ಮಾಡ್ತೀವೋ ಆವಾಗ ಆಟೋಮೆಟಿಕ್ಕಾಗಿ ಅನ್ಯರು ಏನೇ ಹೇಳಿದ್ರೂ ಸಹ ಅದು ನಮಗೆ ತಪ್ಪಾಗೆ ಕಾಣುತ್ತೆ ಆಟೋಮೆಟಿಕ್ಕಾಗಿ. ಇದೆಲ್ಲವೂ ಸಹ ಒಂದು ಒಂದು ರೀತಿಯಲ್ಲಿ ಸೆಟಲ್ಡ್ ಅಟ್ಯಾಚ್ಮೆಂಟ್ ಆಗಿರುತ್ತೆ. ಬೀಯಿಂಗ್ ರೈಟ್ ಆಲ್ವೇಸ್ ಅಂತ ಅಂದ್ಕೊಳೋದು ಸಹ ಒಂದು ಸೆಟಲ್ಡ್ ಅಟ್ಯಾಚ್ಮೆಂಟ್. ನನ್ನ ಐಡಿಯಾನೇ ಎಲ್ಲರೂ ಕೇಳಬೇಕು ಅನ್ನೋದು ಸಹ, ಇದನ್ನು ಸಹ let go ಮಾಡಬೇಕು. ಎಷ್ಟು ನಾವು ಎಲ್ಲ ಮಾತುಗಳನ್ನ ಬಿಡ್ತಾ ಹೋಗ್ತೀವೋ ಆತ್ಮ ಲೈಟಾಗಿ ಇರುತ್ತೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಡಾಪ್ಟ್ ಮಾಡ್ಕೊಳ್ಳಿ, ಫ್ಲೆಕ್ಸಿಬಲ್ ಆಗಿರ್ತೀವಿ. ಆಗ ಪವರ್ ಹೆಚ್ಚುತ್ತಾ ಹೋಗುತ್ತೆ, ಆತ್ಮದ ಶಕ್ತಿ ಉನ್ನತಿ ಆಗ್ತಾ ಹೋಗುತ್ತೆ. ಈ ಶಕ್ತಿಯ ಪ್ರತೀಕವಾಗಿ ದುರ್ಗಾ ಮಾತೆಯನ್ನ ತೋರಿಸಲಾಗುತ್ತದೆ. ಮತ್ತೆ ಹೇಳ್ತೀವಿ ನಾವು ದುರ್ಗೆ ದುರ್ಗಾ ಮಾತೆ ಅಂತ ಹೇಳ್ತೀವಿ, ಮಾತೆ ಅಂತ ಹೇಳ್ತೀವಿ. ಮತ್ತು ಶಸ್ತ್ರಗಳನ್ನ ಸಹ ತೋರಿಸಲಾಗುತ್ತೆ ಇದರಲ್ಲಿ ದುರ್ಗಾ ಮಾತೆಗೆ. ತಾಯಿನೂ ಹೌದು ಮತ್ತು ಯುದ್ಧದ ರೀತಿಯಲ್ಲಿಯೂ ಸಹ ಚಿತ್ರಗಳಲ್ಲಿ ತೋರಿಸಲಾಗುತ್ತೆ. ನಾವು ಎಲ್ಲ let go ಮಾಡಬೇಕು ಅಂತಂದರೆ ಇಲ್ಲಿ ಎರಡು ಶಕ್ತಿಗಳು ಬೇಕಾಗತ್ತೆ. ಒಂದು let go, love and law. ನಾವು ಯಾವಾಗ ನಮ್ಮ ಮೇಲೆ ನಾವು ತುಂಬ ಸ್ಟ್ರಿಕ್ಟ್ ಆಗಿರ್ತೀವೋ, ಇದ್ಯಾಕೆ ಇದ್ಯಾಕೆ ಇದನ್ನು ನಾನು ಸಂಪೂರ್ಣವಾಗಿ ತೆಗೆದು ಹಾಕಬೇಕು ಅಂತ, ಆಗ ಆತ್ಮ ಅದನ್ನು ಮಾಡೋದಿಲ್ಲ. ಆತ್ಮವನ್ನು ಲೈಟ್ ಮಾಡಬೇಕು ಮತ್ತು ರಿಲೀಸ್ ಮಾಡಬೇಕು ಅಂತಂದರೆ ತುಂಬ ಪ್ರೀತಿಯಿಂದ ಹೇಳಬೇಕಾಗತ್ತೆ. ಹೇಗೆ ಬೇರೆಯವರನ್ನ ತುಂಬ ಪ್ರೀತಿಯಿಂದ ಪಾಲನೆ ಮಾಡಿ ಅವ್ರನ್ನ ಹೇಳ್ತೀವಲ್ಲ, ಹಾಗೆ ಯಾರಿಂದ ನಾವು ಕೆಲಸವನ್ನ ತೆಗಿಬೇಕು ಅಂತಂದರೆ, ಕೆಲಸವನ್ನ ಮಾಡಿಸ್ಬೇಕು ಅಂತಂದರೆ ಎಷ್ಟು ಪ್ರೀತಿಯಿಂದ ಅವ್ರ ಜೊತೆಗೆ ನಡ್ಕೊಂತೀವಿ. ಪ್ರೀತಿನೂ ಬೇಕು, ಹಾಗೆ ಡಿಸಿಪ್ಲಿನೂ ಸಹ ಬೇಕಾಗತ್ತೆ. ಮೊದಲು ನಾವು ನಮ್ಮನ್ನು ನಾವು ಪ್ರೀತಿ ಮಾಡೋಕ್ಕೆ ಶುರು ಮಾಡಬೇಕು. ಶಕ್ತಿನೂ ಬೇಕು, ಹಾಗೆ ಮಾತೆಯ ಪಾಲನೆಯೂ ಸಹ ನಮಗೆ ಬೇಕು. ಅದಕ್ಕೋಸ್ಕರ ಮಾ ಅಂದರೆ ತಾಯಿ ಮಕ್ಕಳಿಗೋಸ್ಕರ ಏನು ಮಾಡ ಏನು ಮಾಡ ಮಾಡೋಕ್ಕೂ ಸಹ ತಯಾರಾಗಿರ್ತಾರೆ. ಅವರು ಪಾಲನೆಯನ್ನು ಪ್ರೀತಿ ಕೊಟ್ಟು ಮಾಡ್ತಾರೆ ಮಕ್ಕಳಿಗೆ. ಹಾಗಾಗಿ ನಿಮಗೆ ನೀವೇ ಪ್ರೀತಿಯನ್ನು ಮಾಡ್ತಾ ಹೋಗಿ. ಹಾಗಾಗಿ ದುರ್ಗೆಯನ್ನು ಮಾತೆ ಅಂತಲೂ ಹೇಳಲಾಗತ್ತೆ, ಮತ್ತು ಶಕ್ತಿ ಅಂತಲೂ ಹೇಳಲಾಗತ್ತೆ. ಎಲ್ಲ ಶಸ್ತ್ರಗಳನ್ನ ತೆಗೆದುಕೊಂಡು ವಿಕಾರಗಳ ಮೇಲೆ ವಿಜಯವನ್ನು ಪಡ್ಕೊಂಡಿದ್ದಾರೆ. ಹಾಗೆ ಸಿಂಹದ ಮೇಲೆ ಸವಾರಿ ಮಾಡೋದನ್ನು ಸಹ ತೋರಿಸಲಾಗಿದೆ. ಈ ಸಿಂಹದ ಸವಾರಿ ಅಂತಂದರೆ ಎಲ್ಲವನ್ನ let go ಮಾಡಿ ಓವರ್ಕಮ್ ಆಗಿಬಿಟ್ಟು ಹೈಯೆಸ್ಟ್ ಪವರಲ್ಲಿ ನಾವಿದ್ದೀವಿ ಅನ್ನುವಂಥ ಗುರುತಾಗಿದೆ. ಈಗ ನಮ್ಮಲ್ಲಿ ಆ ಶಕ್ತಿ ನಮ್ಮಲ್ಲೂ ಸಹ ಇದೆ. ನಾವಿವಾಗ ಆ ಶಕ್ತಿಯನ್ನು ಜಾಗೃತೆ ಮಾಡ್ಕೋಬೇಕಾಗಿದೆ. ನೆಕ್ಸ್ಟ್ ಇಪ್ಪತ್ನಾಲ್ಕು ಗಂಟೆ ಈ ಹೋಮ್ವರ್ಕನ್ನು ನಾವು ತೆಗೆದುಕೊಳ್ಳೋಣ. ನನ್ನ ಹಳೆಯ ಮಾತುಗಳು, ಪಾಸ್ಟಲ್ಲಿ ಆಗಿರುವಂತಹ ಮಾತುಗಳು, ಮತ್ತು ಎಕ್ಸ್ ಎಕ್ಸ್ಪೆಕ್ಟೇಷನ್ಸ್ಗಳು, ಅಟ್ಯಾಚ್ಮೆಂಟ್ಗಳು, ನನ್ನ ಮೇಲೆ ಇರುವಂತಹ ಇಮೇಜ್ಗಳು, ಇವೆಲ್ಲವನ್ನು ನಾವು let go ಮಾಡೋದು. ಈಗ ನಮ್ಮ ಜೊತೆಗೆ ನಾವು ಕೂತ್ಕೊಂಡು ಮಾತಾಡ್ಕೋಬೇಕಾಗಿದೆ. ನನ್ನ ಬಾಲ್ಯದಿಂದ ಹಿಡಿದು ಇಲ್ಲಿಯವರೆಗೂ ಏನೆಲ್ಲ ಆಗಿ ಕಹಿ ಘಟನೆಗಳು ನಮ್ಮ ಮನಸ್ಸಿನಲ್ಲಿ ಇಂಪ್ರೆಷನ್ ರೀತಿಯಲ್ಲಿ ಇದೆ, ಅದೆಲ್ಲ ಮಾತುಗಳನ್ನ ಏನೆಲ್ಲ ಕೂತ್ಕೊಂಡಿದೆ ಅದನ್ನೆಲ್ಲವನ್ನು ನಿಧಾನವಾಗಿ ತೆಗಿತಾ ಹೋಗಬೇಕು. ಈ ಒಂದು ಈ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ಹೋಮ್ವರ್ಕನ್ನು ನಾವು ತೆಗೆದುಕೊಳ್ಳೋಣ. ಮತ್ತು ಹೇಗೆ ನೋಡಬೇಕು ಅಂದರೆ ಡಿಟ್ಯಾಚ್ ಆಗಬೇಕು. ನಾ ಈಗ ಒಂದು ಈಗ ನಾವು ಅನ್ಯ ಆತ್ಮಗಳನ್ನು, ಅನ್ಯರನ್ನ ಯಾರೋ ನಮ್ಮಲ್ಲಿ ಬಂದು ಅವರ ಕಷ್ಟವನ್ನು ಹೇಳ್ಕೊಂಡಾಗ ಹೇಗೆ ನಾವು ಸಾಕ್ಷಿಯಾಗಿ ಅವರನ್ನು ನೋಡಿ ಅವರ ಮಾತಿಗೆ ಸಾಂತ್ವನವನ್ನು ಕೊಡ್ತೀವಲ್ಲ, ಅದೇ ರೀತಿ ನಮ್ಮನ್ನು ನಾವು ಅಟ್ಯಾಚಿಂದ ತೆಗೆದ್ಬಿಟ್ಟು ಡಿಟ್ಯಾಚ್ ಆಗಿ ನಮ್ಮನ್ನು ನಾವು ನೋಡ್ಕೊತಾ ಹೋಗಬೇಕು. ಆಗ ನಾವು ಎಲ್ಲದರಿಂದ let go ಮಾಡೋಕ್ಕೆ ಶುರು ಮಾಡ್ಬೋದು, ಶುರುವಾಗತ್ತೆ ಕೂಡ. ನಾವು ಫಸ್ಟು ಡಿಟ್ಯಾಚ್ ಆಗಬೇಕು, ವಿಡ್ರಾ ಆಗಬೇಕು, ಆಮೇಲೆ let go ಮಾಡಬೇಕು. ಯಾವಾಗ ನಾವು ಡಿಟ್ಯಾಚ್ ಆಗ್ತೀವೋ ಎಲ್ಲ ಶಕ್ತಿಗಳು ಆಟೋಮೆಟಿಕ್ಕಾಗಿ ಬಂದ್ಬಿಡತ್ತೆ. ಎಲ್ಲ ಶಕ್ತಿಗಳು ಒಂದಕ್ಕೆ ಒಂದು ಅಟ್ಯಾಚ್ ಆಗಿದೆ. ಫಸ್ಟು ಡಿಟ್ಯಾಚ್ ಆಗಬೇಕು, ನಿಮ್ಮ ಪರ್ಸ್ಪೆಕ್ಟಿವ್ಗಿಂತ ಪರ್ಸ್ಪೆಕ್ಟಿವ್ನಿಂದ ಡಿಟ್ಯಾಚ್ ಆಗಬೇಕು. ನೀವು ಅದರ್ ಪರ್ಸ್ಪೆಕ್ಟಿವಲ್ಲಿ ನೀವು ನೋಡ್ತಾ ಹೋಗಬೇಕು. ಅವರ ಇಂಟೆನ್ಷನ್ ಏನಿತ್ತು, ಅವರ ಭಾವ ಹೇಗಿತ್ತು, ಅವರ ಭಾವನೆ ಏನಿತ್ತು, ಆ ರೀತಿಯಲ್ಲಿ ಯೋಚನೆ ಮಾಡ್ತಾ ಹೋದಾಗ ನಮಗೆ ಆ let go ಮಾಡೋದು ಈಸಿ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಇಪ್ಪತ್ನಾಲ್ಕು ಗಂಟೆ ಅಟ್ಲೀಸ್ಟು ನಮ್ಮ ಹಳೆಯ ಏನೇನೆಲ್ಲ ಸ್ವಭಾವ ಸಂಸ್ಕಾರಗಳಿರ್ಬೋದು, ಮತ್ತು ಕಾರ್ಮಿಕ ಅಕೌಂಟ್ ಇರ್ಬೋದು, ಎಕ್ಸ್ಪೆಕ್ಟೇಷನ್ಸ್ಗಳು ಬರೋದು, ನಮ್ಮ ಮೇಲೆ ಇರುವಂಥ ಇಮೇಜ್ ಏನಿದೆಯೋ ಅದೆಲ್ಲವನ್ನು ನಾವು let go ಮಾಡ್ತಾ ಹೋಗೋಣ. ಹೇಗೆ ಇರಬೇಕು ಅಂತಂದರೆ, ನಮ್ಮ ಆತ್ಮ ಲೈಟಾಗಿ ಇರಬೇಕು ಅಂತಂದರೆ, ಯಾವೇ ಯಾವುದೇ ಸಮಯದಲ್ಲಿ ನಾವು ಶರೀರವನ್ನು ಬಿಡಬೇಕು ಅಂದಾಗ ನಾನು ರೆಡಿಯಾಗಿರಬೇಕು. ಆ ರೀತಿಯಲ್ಲಿ ನಮ್ಮ ಕಾರ್ಮಿಕ ಅಕೌಂಟು ಸಂಪೂರ್ಣ ಸೆಟ್ಲ್ ಆಗಿರಬೇಕು. ಅಷ್ಟು let go ಮಾಡಿ ಆ ಕ್ಷಣದ ಆ ಕ್ಷಣದ ಪರಿಸ್ಥಿತಿಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ಅದನ್ನೆಲ್ಲವನ್ನು ಆ ಕ್ಷಣಕ್ಕೆ ನಾವು let go ಮಾಡ್ತಾ ಹೋಗ್ಬಿಡ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ಆತ್ಮ ಲೈಟಾಗಿ ಇರಬೇಕು, ಹಗುರವಾಗಿ ಇರಬೇಕು. ಅಂದರೆ ಎಲ್ಲ ಕಾರ್ಮಿಕ ಅಕೌಂಟು ಸೆಟ್ಲ್ ಆಗಿದೆ ಅಂತ ಅರ್ಥ. ಇದನ್ನು ಹೇಳಾಗತ್ತೆ ಆರ್ಟ್ ಆಫ್ ಡೈಯಿಂಗ್ ಅಂತ. ಯಾವಾಗ ನಾವು ಆರ್ಟ್ ಆಫ್ ಡೈಯಿಂಗ್ನ ಕಲ್ತ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ಆರ್ಟ್ ಆಫ್ ಲಿವಿಂಗು ಸಹ ಬಂದ್ಬಿಡತ್ತೆ. ಡೈಲಿ ಅದೇ ರೀತಿ ಜೀವನವನ್ನು ಮಾಡ್ತಾ ಇದ್ದೀವಿ ಅಂತಂದಾಗ ಆಟೋಮೆಟಿಕ್ಕಾಗಿ ಆರ್ಟ್ ಆಫ್ ಲಿವಿಂಗ್ನೂ ಸಹ ಬಂದ್ಬಿಡತ್ತೆ. ಯಾವುದೇ ಕ್ಷಣ ಅಂತಿಮ ಗಡಿಯಾಗಿರುತ್ತೆ, ಯಾವಾಗ ಬೇಕಾ ಆವಾಗ ನಾವು ಶರೀರವನ್ನು ಬಿಡ್ಬೋದಾಗಿರುತ್ತೆ. ಹಾಗಾಗಿ ಪ್ರತಿ ಗಳಿಗೆನೂ ಅಂತಿಮ ಗಳಿಗೆ ಅಂತ ಅಂದ್ಬಿಟ್ಟು ನಾವು ಜೀವನವನ್ನು ನಡೆಸಬೇಕಾಗುತ್ತದೆ. ಈ ರೀತಿ ಅಂದ್ಕೊಂಡು ನಾವು ಜೀವನವನ್ನು ಮಾಡಿದಾಗ ಆವಾಗ ನಾವು ಶರೀರವನ್ನು ಬಿಡೋಬೇಕಾದ್ರೆ ಫರ್ಗ್ಯೂ, ಕ್ಷಮಿಸ್ಬೇಕು, ಕ್ಷಮ ಕ್ಷಮೆ ಕೇಳಬೇಕು, ಧನ್ಯವಾದವನ್ನು ಹೇಳಬೇಕು ಅನ್ನೋದು ಏನೂ ಇರೋದಿಲ್ಲ. ಎಷ್ಟು ನ್ಯಾಚುರಲ್ ಆಗಿಬಿಡುತ್ತೆ ಅಂದರೆ ಕ್ಷಮ ಕ್ಷಮೆ ಕೇಳೋದು, ಕ್ಷಮಿಸೋದು ಮತ್ತು ಧನ್ಯವಾದ ಹೇಳೋದು ಈಸಿಯಾಗಿ ನ್ಯಾಚುರಲ್ ಆಗಿ ಆಗ್ಬಿಡುತ್ತೆ. ನ್ಯಾಚುರಲ್ ಆಗಿ ಜೀವನವನ್ನು ನಡೆಸ್ತಾ ಹೋಗ್ತೀವಿ ಮತ್ತು ಆತ್ಮನೂ ಸಹ ಹಗುರವಾಗಿ ಇರುತ್ತೆ. ಈ ನೆ ನೆಕ್ಸ್ಟು ಇಪ್ಪತ್ನಾಲ್ಕು ಗಂಟೆ ಫರ್ಗ್ಯೂ, ಕ್ಷಮಿಸಬೇಕು, ಕ್ಷಮೆಯನ್ನು ಕೇಳಬೇಕು, ಕಾರ್ಮಿಕ ಅಕೌಂಟ್ನ ಸೆಟ್ಲ್ ಮಾಡಬೇಕು, ಗಿಲ್ಟ್ನ ತೆಗೆದುಹಾಕಬೇಕು, ನಮ್ಮಲ್ಲಿರುವಂಥ ಗಿಲ್ಟ್ ಎಕ್ಸ್ಪೆಕ್ಟೇಷನ್ಸ್ಗಳು ಏನಿದ್ರು ಅದನ್ನು ಸಹ ತೆಗೆದುಹಾಕಬೇಕು. ನಾವು ಅವರು ನಮ್ಮ ಜೊತೆಗೆ ಈ ರೀತಿ ನಡ್ಕೊಳ್ಳಿ, ಆ ರೀತಿ ಅನ್ಕೊ ನಡ್ಕೊಳ್ಳಿ ಅನ್ನುವಂಥ ಇಮೇಜ್ನೂ ಸಹ ತೆಗೆದುಹಾಕಬೇಕು. ಎಲ್ಲರನ್ನೂ ಅಕ್ಸೆಪ್ಟ್ ಮಾಡ್ಕೋಬೇಕು. ಹಾಗೆಯೇ ನಾವು ಎಲ್ಲರ ಜೊತೆಗೆ ಅಡ್ಜಸ್ಟಿಂಗ್ ನೇಚರ್ನ ಸಹ ಬೆಳೆಸ್ಕೋಬೇಕು. ಈಗ ನಮ್ಮನ್ನು ನಾವು ಶಕ್ತಿಶಾಲಿಯನ್ನಾಗಿ ಮಾಡ್ಕೊಳ್ಳೋಣ. ನಾನು ಶಕ್ತಿಯಾಗಿದ್ದೀನಿ, ನಾನೇ ದುರ್ಗಾ ಮಾತೆಯಾಗಿದ್ದೀನಿ, ನನಗೆ ಎಲ್ಲ ಅಸ್ತ್ರಶಸ್ತ್ರಗಳ ಜ್ಞಾನ ಗೊತ್ತಿದೆ, ಇದನ್ನು ಎಲ್ಲವನ್ನು ತೆಗೆದುಹಾಕುವಂತಹ ಜ್ಞಾನ ನನ್ನಲ್ಲಿ ಇದೆ. ಈ ಜ್ಞಾನದ ಆಧಾರದಿಂದ ನಾವು ಎಲ್ಲ ಹಿಂದಿನ ಮಾತುಗಳನ್ನು ಎಲ್ಲವನ್ನು ನಾನು ಸಂಹಾರ ಮಾಡ್ತೀನಿ, ತೆಗೆದು ಹಾಕ್ತೀನಿ ಅನ್ನುವಂಥದ್ದು. ಜೀವನವನ್ನು ಮಾಡ್ತಾ ಇರೋಬೇಕಾದ್ರೂ ಸಹ ಲೈಟಾಗಿ ಇರ್ತೀವಿ. ಯಾವಾಗ ನಾವು ಶರೀರವನ್ನು ಬಿಡ್ತೀವೋ ಆವಾಗೂ ಸಹ ಲೈಟಾಗಿ ಇರ್ತೀವಿ. ಆತ್ಮ ನೆಕ್ಸ್ಟ್ ಜನ್ಮ ತಗೊಂಡು ಬೇಕಾದರೂ ಸಹ ಲೈಟಾಗೇ ಇರುತ್ತೆ ಯಾವಾಗ ನಾವು let go ಮಾಡ್ತಾ ಹೋಗ್ತೀವಿ.
ಹಾಗಾಗಿ ಯಾವುದೇ ಪರಿಸ್ಥಿತಿ ಬರಲಿ, ಯಾರು ಏನೇ ಹೇಳಲಿ, ನಮ್ಮ ಗಿಲ್ಟ್ ಫೀಲ್ ಆಗಿರ್ಬೋದು, ಎಕ್ಸ್ಪೆಕ್ಟೇಷನ್ಸ್ ಆಗಿರ್ಬೋದು, ನಮ್ಮ ಇಮೇಜ್ ಆಗಿರ್ಬೋದು, ನಮ್ಮ ಇಡಿಯಾ ಐಡಿಯಾಗಳಾಗಿರ್ಬೋದು, ಯಾವುದ್ರ ಮೇಲೂ ಸಹ ಯಾವುದೇ ರೀತಿಯಾದ ಅಟ್ಯಾಚ್ಮೆಂಟ್ ಇಲ್ಲದೆ ಎಲ್ಲವನ್ನು let go ಮಾಡಿ, ಎಲ್ಲ ಕಾರ್ಮಿಕ ಕೋಣನ್ನ ಸೆಟಲ್ ಮಾಡಿ, ಇಂದಿನೇ ಆ ದಿನದ್ದು ಅದು ಆ ದಿನಕ್ಕೆ ಸೆಟಲ್ ಡೌನ್ ಮಾಡಿ, ಆ ಕ್ಷಣಕ್ಕೆ ಆದಷ್ಟು ಆ ಕ್ಷಣಕ್ಕೆ ಸೆಟಲ್ ಡೌನ್ ಮಾಡಿ ನಾವು ಹೋಗೋದ್ರಿಂದ ಅಂದ ನಾವು ಸದಾ ಲೈಟ್ ಫೀಲಾಗೇ ಇರ್ತೀವಿ. ಆ ಕ್ಷಣ ಲೈಟ್ ಫೀಲ್ ಆಗಿರ್ತೀವಿ. ಹೋಗಬೇಕಾದ್ರು ಅಂದರೆ ಶರೀರ ಬಿಡಬೇಕಾದ್ರೂ ಲೈಟ್ ಫೀಲ್ ಆಗಿರ್ತೀವಿ. ನೆಕ್ಸ್ಟ್ ಏನು ಜನ್ಮ ತೊಗೊತೀವೋ ಆವಾಗೂ ಸಹ ಲೈಟ್ ಫೀಲ್ ಆಗಿ ಆಗಿ ಇರ್ತೀವಿ ಮತ್ತು ಶಕ್ ಮತ್ತು ಆತ್ಮದ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ಇಂದಿನ ದಿನ ನಾವು ಸ್ವಮಾನವನ್ನು ತೆಗೆದುಕೊಳ್ಳೋಣ, ನಾನು ನಾನೇ ದುರ್ಗಾ ಮಾತೆ ಆಗಿದ್ದೀನಿ ಎಂದು. ಓಂ ಶಾಂತಿ.